ಹಾಯ್ ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತಾ? ನಾನಿವತ್ತು ಮೀನು ಸಾಂಬಾರು ಮಾಡ್ತಿದ್ದೇನೆ. ಅದಕ್ಕೆ ಮೊದಲಿಗೆ ಒಂದು ಪಾತ್ರೆ ತಗೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಕಾದ ನಂತರ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಇದೇ ಥರ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಮತ್ತು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ನೀವು ಜಾಸ್ತಿ ಖಾರ ಬೇಕು ಹೇಳಿದರೆ ನಾಲ್ಕು ಸ್ಪೂನ್ ಹಾಕ್ಬೋದು. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಇನ್ನು ನೆಕ್ಸ್ಟು ಮೊದಲೇ ಆಡಿಸಿಟ್ಟುಕೊಂಡ ಮಸಾಲೆಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಈ ಮಸಾಲೆಗೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಳುಮೆಣಸು, ಸಾಂಬಾರು ಸೊಪ್ಪು ಎಲ್ಲ ಹಾಕಿ ಕರ್ದಿಟ್ಟುಕೊಂಡಿದ್ದೆ. ಇದನ್ನು ಆ್ಯಡ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು, ಮತ್ತು ಹುಣಸೆ ಹಣ್ಣಿನ ನೀರು. ಮೊದಲೇ ಹುಣಸೆ ಹಣ್ಣನ್ನು ನೀರಿನ ಒಳಗೆ ಮುಳುಗಿಸಿಟ್ಟಿದ್ದೆ. ಅದರ ರಸ ಬಿಟ್ಟ ಮೇಲೆ ಅದನ್ನು ಚೆನ್ನಾಗಿ ಮಸಾಲೆ ಒಳಗಡೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೆ ಕುದಿಯುವ ಟೈಮಿಗೆ ಒಂದು ಹತ್ತು ಎರಡು ಸ್ಪೂನು ಉಪ್ಪು ಹಾಕಿ ನಾವು ತೊಳೆದಿಟ್ಟುಕೊಂಡ ಮೀನನ್ನು ಹಾಕಿಕೊಳ್ಬೇಕು. ಮೀನನ್ನು ನಿಧಾನಕ್ಕೆ ಹಾಕಿಕೊಳ್ಬೇಕು. ಎಲ್ಲ ಮೀನನ್ನು ನಿಧಾನಕ್ಕೆ ಒಂದೊಂದೇ ಮುಳುಗುವ ಹಾಗೆ ಹಾಕಿಕೊಳ್ಬೇಕು. ಮೀನು ಮುಳುಗುವಷ್ಟು ನೀರು ಇರಬೇಕು. ನೋಡಿ, ಇವಾಗ ಎಲ್ಲ ಮೀನನ್ನು ಹಾಕಿ ಆಗಿದೆ. ಇವಾಗ ನಾವು ಅದನ್ನು ಚೆನ್ನಾಗಿ ಒಂದು ಕುದಿ ಬರುವ ತನಕ ಬೇಯಲಿಕ್ಕಿಡೋಣ. ಇವಾಗ ಚೆನ್ನಾಗಿ ಬೆಂದಿದೆ ಮೀನು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿಕೊಳ್ತಿದ್ದೀನಿ.
ನಮ್ಮ ಮೀನು ಸಾಂಬಾರು ರೆಡಿ ಆಯಿತು. Thank you friends.